ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಬ್ರೆಸ್ಟ್ ಮಿಲ್ಕ್ ರುಚಿ ಹೇಗಿರುತ್ತೆ ಅಂತ. ಹೌದು, ಇದು ಒಂದು ಸ್ವಲ್ಪ ವಿಚಿತ್ರವಾದ ಪ್ರಶ್ನೆ, ಆದರೆ ಇದರ ಬಗ್ಗೆ ಹಲವರಿಗೆ ಕುತೂಹಲ ಇದೆ. ಹೊಸ ತಾಯಂದಿರು, ಗರ್ಭಿಣಿಯರು ಅಥವಾ ಸಾಮಾನ್ಯವಾಗಿ ಜಿಜ್ಞಾಸೆ ಇರುವವರು ಈ ಪ್ರಶ್ನೆ ಕೇಳಿದ್ದಾರೆ. ಇಂದು ನಾವು ವಿಜ್ಞಾನ, ಅನುಭವ ಮತ್ತು ಹಾಸ್ಯದ ಮಿಶ್ರಣದಲ್ಲಿ ಈ ವಿಷಯವನ್ನು ಅರ್ಥಮಾಡಿಕೊಳ್ಳೋಣ. ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮಗೆ ನಿತ್ಯ ಬೇಕು ಅಲ್ಲವೇ? ಬ್ರೆಸ್ಟ್ ಮಿಲ್ಕ್ ಎಂದರೇನು? ಹಾಲು ಎಂದರೆ ಎಲ್ಲರಿಗೂ ತಿಳಿದಿರೋದು, ಆದರೆ ಬ್ರೆಸ್ಟ್ ಮಿಲ್ಕ್ ತಾಯಿಯ ಹಾಲು ಅದಕ್ಕಿಂತ ವಿಶೇಷ. ಇದು ಶಿಶುಗಳಿಗೆ ಅಗತ್ಯವಾದ ಎಲ್ಲ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಆದರೆ ಇದರ ರುಚಿ ಹೇಗಿರುತ್ತೆ? ಸರಳವಾಗಿ ಹೇಳಬೇಕೆಂದರೆ ಬ್ರೆಸ್ಟ್ ಮಿಲ್ಕ್ ಸ್ವೀಟ್, ಸಿಹಿ ಆಗಿರುತ್ತದೆ. ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಇರುತ್ತದೆ. ರುಚಿ ಸಾಮಾನ್ಯ ಹಾಲು ಮತ್ತು ಆಲ್ಮಂಡ್ ಮಿಲ್ಕ್ ಮಿಶ್ರಣದಂತೆ. ವಿಜ್ಞಾನದ ಪ್ರಕಾರ ರುಚಿ. ವಿಜ್ಞಾನಿಗಳು ಹೇಳುವ ಪ್ರಕಾರ ಬ್ರೆಸ್ಟ್ ಮಿಲ್ಕ್ನ ರುಚಿ ಮಾರ್ಪಡುತ್ತಿರುತ್ತದೆ. ಹೌದು, ಅದು ಸ್ಥಿರವಾಗಿರುವುದಿಲ್ಲ. ಯಾವುದರ ಮೇಲೆ ರುಚಿ ಅವಲಂಬಿತ? 1. ತಾಯಿಯ ಆಹಾರ. ನೀವು ತಿನ್ನುವುದು ಹಾಲಿನ ರುಚಿಯನ್ನು ಬದಲಾಯಿಸುತ್ತದೆ. ಹಣ್ಣುಗಳು, ವಾಲ್ಮೂರ, ಬಾಳೆಹಣ್ಣು ಹಾಲು ಸಿಹಿಯಾಗುತ್ತದೆ. ಮಸಾಲೆ, ಹೆಚ್ಚು ಖಾರದ ಆಹಾರ ಸ್ವಲ್ಪ ಟೇಸ್ಟ್ ಬದಲಾಗಬಹುದು. 2. ಶಿಶುವಿನ ವಯಸ್ಸು. ಕೋಲೋಸ್ಟ್ರಮ್ ಮೊದಲ ಹಾಲು ದಟ್ಟ ಹಳದಿ, ಉಪ್ಪು ಸಿಹಿ. ಮೆಚ್ಯೂರ್ ಮಿಲ್ಕ್ ಹಗುರ ಸಿಹಿ. 3. ಸಮಯ, ದಿನದ ಭಾಗ. ರಾತ್ರಿ ಹಾಲು ಮೆಲಟೋನಿನ್ ಹೆಚ್ಚು, ಶಿಶು ಚೆನ್ನಾಗಿ ನಿದ್ರೆ ಮಾಡುತ್ತದೆ. ಯಾರಾದರೂ ಬ್ರೆಸ್ಟ್ ಮಿಲ್ಕ್ ಟ್ರೈ ಮಾಡಬಹುದಾ? ಇದು ಸಾಧ್ಯ, ಆದರೆ ಎಥೈಕಲ್ ನೈತಿಕ ಪ್ರಶ್ನೆ ಇದೆ. ಕೆಲವು ಸಂಸ್ಕೃತಿಗಳಲ್ಲಿ ತಾಯಂದಿರು ಇತರ ಶಿಶುಗಳಿಗೆ ಹಾಲುಣಿಸುವುದುಂಟು. ಆದರೆ ಸಾಮಾನ್ಯವಾಗಿ ಬ್ರೆಸ್ಟ್ ಮಿಲ್ಕ್ ಶಿಶುಗಳಿಗೆ ಮೀಸಲು. ಹಾಸ್ಯದ ಕಾಂತಿ. ಸ್ನೇಹಿತ, ಯಾರೋ ಹಾಲು ಟ್ರೈ ಮಾಡಿದ್ರಂತೆ, ಹೇಗಿತ್ತು ರುಚಿ? ನಾನು, ಸ್ವಲ್ಪ ಸಿಹಿ, ಸಾಫ್ಟ್ ಗಂಧ ಇದ್ದಂಗೆ. ಮುಕ್ತಾಯ. ಆದ್ದರಿಂದ ಬ್ರೆಸ್ಟ್ ಮಿಲ್ಕ್ ರುಚಿ ಬಹಳ ವಿಶೇಷ ಮತ್ತು ಬೇಬಿಗೆ ಪರ್ಫೆಕ್ಟ್. ನಿಮ್ಮ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಕಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಈ ಜ್ಞಾನದ ಹಾಲು ಹಂಚಿಕೊಳ್ಳಿ. ಧನ್ಯವಾದಗಳು.